Hi friends, welcome back to Pooja Bhagath YouTube channel. ನಮ್ಮನೇಲಿ ಇವತ್ತು ಕಾಯಿ ಒಬ್ಬಿಟ್ಟು ಮಾಡ್ತಾಯಿದ್ದೀವಿ. ಇವಾಗ ಈ ಕಡೆ ಬಿಸಿಯಾಗಿ ಪಾಕ ತಗೋತಿದ್ದಾರೆ ಮತ್ತು ಕಾಯಿನ ತುರಿದ್ಬಿಟ್ಟು ಹುರ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಏಲಕ್ಕಿ ಗಸಗಸೆ ಎರಡನ್ನೂ ಪೌಡ್ರು ಮಾಡಿ ಹುರ್ಕೊಂಡು ಇವಾಗ ಕಾಯಿನ ಅದಕ್ಕೆ ಆ್ಯಡ್ ಮಾಡ್ಕೊತಿದ್ದಾರೆ. ಆ್ಯಡ್ ಮಾಡಿಕೊಂಡು ಮತ್ತೆ ಅದನ್ನು ನೀಟಾಗಿ ಕೆಂಪು ಬಣ್ಣ ಬರಬೇಕು, ಆ ಥರ ಒಂದು ಸ್ವಲ್ಪ ಕೆಂಪಾಗಿ ಇರಬೇಕು, ಆ ಥರ ಹುರ್ಕೋತಾ ಇದ್ದಾರೆ. ಇವಾಗ ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಹುರ್ಕೋಬೇಕು. ಹುರ್ಕೊಂಡಾಗ ಕಾಯಿಲಿ ನೀರಂಶ ಎಲ್ಲ ಹೋಗಿ ಫುಲ್ಲೆಲ್ಲ ಡ್ರೈ ಆಗುತ್ತೆ ಚೆನ್ನಾಗಿ. ಈ ಥರ ಹುರ್ಕೊಂಡಾದಮೇಲೆ ಜೊತೆಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಾದಮೇಲೆ ಏನು ಬೆಲ್ಲದ ಪಾಕ ತೊಗೊಂಡಿರ್ತೀವಿ ಅದನ್ನ ಒಂದು ಕಡೆ ನೀಟಾಗಿ ಸೋಸ್ಕೊಂಡು ಅದಕ್ಕೇ ಮಿಕ್ಸ್ ಮಾಡಬೇಕು. ಇವಾಗೇನು ಕಾಯಿ ಹುರಿತಾ ಇದ್ದೀವಿ ಅದಕ್ಕೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಚೆನ್ನಾಗಿ ಅಂಟಂಟು ಬರಬೇಕು ಕಾಯಿನ ಮುಟ್ಟಿದಾಗ, ಆ ಥರ ಚೆನ್ನಾಗಿ ಹುರ್ಕೋಬೇಕು. ಅಲ್ಲೇ ತುಪ್ಪ ಯಾಕೆ ಹಾಕ್ತೀವಿ ಅಂದರೆ ಸ್ಮೂತಾಗಿ ಚೆನ್ನಾಗಿ ಟೇಸ್ಟ್ ಬರೋದಕ್ಕೋಸ್ಕರ. ಜೊತೆಗೆ ಇವಾಗ ರವೆನೂ ಆ್ಯಡ್ ಮಾಡ್ಕೋಬೇಕು. ಆ ರವೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಏನಾದರೂ ಸ್ವಲ್ಪ ತೆಳು ಆಗ್ತಾಯಿದ್ರೆ, ಇವಾಗ ಏನು ಹೂರ್ಣ ಕಟ್ ಮಾಡ್ತಿದ್ದಾರೆ ಕಾಯಿ ಒಬ್ಬಿಟ್ಟು ಹೂರ್ಣ, ಅದೇನಾದರೂ ತೆಳ ಆಗ್ತಿದ್ರೆ ರವೆ ಹಾಕೋಬಿಟ್ರೆ ಈ ಥರ ನೀಟಾಗಿ ಗಟ್ಟಿಯಾಗುತ್ತೆ. ಇದನ್ನು ಸ್ವಲ್ಪ ಆರೋದಕ್ಕೆ ಇಟ್ಬಿಟ್ಟು ಮೈದಾ, ಅರಿಶಿನ, ಉಪ್ಪು ಇದು ಮೂರನ್ನು ಹಾಕಿ ನೀಟಾಗಿ ಕಲಿಸ್ಕೋಬೇಕು, ಗಂಟು ಬರದೇ ಇರೋ ಥರ. ಅದನ್ನು ಕಲಸಿ ಮಿನಿಮಮ್ ಒಂದು ಕಾಲು ಗಂಟೆ ಟೈಮ್ ಆದರೂ ಅದನ್ನು ಸಪ್ರೇಟ್ ಇಡಬೇಕು, ಯಾಕೆಂದರೆ ಅದು ತುಂಬ ಸ್ಮೂತಿ ಸ್ಮೂತಿಯಾಗಿರುತ್ತೆ. ಸೊ ಈ ಥರ ನೀಟಾಗಿ ಅಗಲ ಮಾಡಿಕೊಂಡು ಮಧ್ಯಕ್ಕೆ ಹೂರ್ಣ ಹಾಕಿ ನೀಟಾಗಿ ಅದನ್ನು ಅಗಲವಾಗಿ ತಟ್ಬಿಟ್ಟು ಚೆನ್ನಾಗಿ ತಟ್ಟಬೇಕು. ಯಾಕೆಂದರೆ ಒಂದು ಕಡೆ ಹಿಟ್ಟು ಥರ ಇರಬಾರ್ದು, ಇನ್ನೊಂದು ಕಡೆ ಜಾಸ್ತಿ ಹೂರ್ಣನೂ ಸಿಗಬಾರ್ದು, ಆ ಥರ ನೀಟಾಗಿ ತಟ್ಟಬೇಕು. ಒಬ್ಬಟ್ಟು ತಟ್ಟೋದಕ್ಕೆ ಶೀಟ್ ಹಾಕಿದ್ದೀವಿ. ಆ ಶೀಟ್ ಬಂದು ಬಟರ್ ಶೀಟ್ ಅಂತ, ಇದು ಅಂಗಡಿಲೆಲ್ಲ ಸಿಗುತ್ತೆ, ಒಬ್ಬಟ್ಟು ಮಾಡೋದಕ್ಕೆ ಅಂತಲೇ ಇದಿರೋದು. ಮತ್ತು ಇದರಲ್ಲಿ ನೀವು ರೊಟ್ಟಿನೂ ತಟ್ಕೋಬೋದು. ಇಲ್ಲಿ ಕೆ ಶೀಟ್ ಬಂದು ಮೇಲ್ಗಡೆ ನೈಸ್ ಇರುತ್ತೆ, ಆಯಿಲ್ ಥರನೇ, ಕೆಳಗಡೆ ರಫ್ ಇರುತ್ತೆ. ಸೊ ಏನು ನೈಸ್ ಇರುತ್ತೆ ಅದ್ರ ಮೇಲೆ ಈ ಥರ ತಟ್ಕೊಂಡು ನೀಟಾಗಿ ಕಾದಿರೋ ತವಾ ಮೇಲೆ ಹಾಕಿದ್ರೆ ಪಿ ಪೇಪರ್ ಏನು ಬೆಂದೋಗಲ್ಲ, ನೀಟಾಗೇ ಇರುತ್ತೆ ಅದು. ಆ ಬಿಸಿಗೆ ಏನದು ಏನೂ ಆಗೋದಿಲ್ಲ ಪ್ಲಾಸ್ಟಿಕ್ ಇದ್ರೂ. ಸೊ ಈ ಥರ ನೀಟಾಗಿ ಹಾಕಿದ್ರೆ ಒಂಚೂರು ಅಂಟ್ಕೊಂಡಿರಲ್ಲ, ನೀಟಾಗಿ ಬಂದಿರುತ್ತೆ. ಅದಕ್ಕೇ ಸುತ್ತ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸಿದ್ರೆ ಈ ಥರ ಒಬ್ಬಟ್ಟು ರೆಡಿಯಾಗಿರುತ್ತೆ. ಸೊ ನಮ್ಮ ಮನೇಲಿ ಒಬ್ಬಟ್ಟು ಮಾಡಿದ ರೀಸನ್ ಏನಂದರೆ, ಇವಾಗ ನಾನು ಆಷಾಢ ಮುಗಿಸ್ಕೊಂಡು ಈಗ ನಾನು ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀನಲ್ಲ, ಹೋಗ್ಬೇಕಿದ್ರೆ ಸ್ವೀಟ್ ತೊಗೊಂಡು ಹೋಗೋಣ ಅಂತ ನಮ್ಮ ಮನೇಲಿ ಮಾಡ್ತಾ ಇರೋದು. ಇವಾಗ ಊಟ ಎಲ್ಲ ಮಾಡಾಯಿತು. ಅರ್ಶಿನ ಕುಂಕುಮನ ಕೊಡ್ತಾಯಿದ್ರು, ಯಾಕೆಂದರೆ ಇವಾಗ ನಾನು ಅಮ್ಮನ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಿದ್ರೆ ಆಷಾಢ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನನಗೆ ಹಸ್ಬೆಂಡ್ಗೆ ಇಬ್ರಿಗೂ ಅರ್ಶಿನ ಕುಂಕುಮ ಎಲೆ ಅಡಿಕೆ ಹೂವು ಎಲ್ಲ ಕೊಟ್ಟಿದ್ದರು.
ಇವಾಗ ನಮ್ಮ ಅತ್ತೆ ಕೊಟ್ಟಿದ್ರು ನಮ್ಮಮ್ಮ, ಇವರೇ ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಅವರ ಅಮ್ಮ. ಇವ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ರು. ಇವರು ನನ್ನನ್ನು ಅವ್ರ ಮನೆಗೆ ಕರ್ಕೊಂಡೋಗೋದಕ್ಕೆ ಅಂತ ನನ್ನ ಹಸ್ಬೆಂಡ್ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದರು. ಇವಾಗ ನಮ್ಮ ಅಪ್ಪ ಅಮ್ಮನಿಗೆ ಆಶೀರ್ವಾದ ಮಾಡಿ ತಗೋತಿದ್ವಿ. ಯಾಕೆಂದರೆ ಇಷ್ಟು ದಿನ ಅಲ್ಲೇ ಇದ್ದೆ. ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ತುಂಬ ಫೀಲ್ ಇತ್ತು ನನಗೂ, ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಯಾವತ್ತೇ ಇದ್ದರೂ ಹೋಗಲೇಬೇಕು ಅಪ್ಪನ ಮನೆಯಿಂದ. ಇವಾಗ ಹೊರಡ್ತಾ ಇದ್ದೀನಿ. ನಮ್ಮ ಅಪ್ಪ ಅಂತೂ ತುಂಬ ಅಳ್ತಾ ಇತ್ತು ಹೋಗ್ಬೇಕಿದ್ರೆ. ಎಲ್ಲರೂ ಬೇಜಾರು ಮಾಡ್ಕೋತಿದ್ರು, ಯಾಕೆಂದರೆ ಇಷ್ಟು ದಿನ ನಾನು ಅಲ್ಲೇ ಇದ್ದೆ ಅಂತ ಎಲ್ಲರಿಗೂ ಖುಷಿ ಇತ್ತು. ಇವಾಗ ನಾನು ಮದುವೆ ಆದಮೇಲೆ ಅಷ್ಟು ಬೇಜಾರಿತ್ತು, ಬಟ್ ಇಷ್ಟು ಬೇಜಾರಾಗಿರಲಿಲ್ಲ. ಯಾಕೆಂದರೆ ಇನ್ನೊಂದು ತಿಂಗಳಿಗೆ ಆಷಾಢಕ್ಕೆ ಇಲ್ಲಿಗೆ ಬರ್ತಾಳಲ್ಲ ಅಂತ ಹೇಳ್ತಿದ್ರು. ಈಗ ಆಷಾಢ ಮುಗಿಸ್ಕೊಂಡು ಹೋಗ್ಬೇಕಿದ್ರೆ ಇನ್ನು ತಿಂಗ್ಳಿಗೊಂದ್ಸಲ, ಎರಡು ತಿಂಗ್ಳಿಗೊಂದ್ಸಲ ಈ ಥರ ಬರೋದು ಹೋಗೋದು ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ಅಂತೂ ನಾನು ಕಳಿಸ್ಬೇಕಾದ್ರೆ ಈಚೆಗೆ ಬಂದಿರಲಿಲ್ಲ. ಯಾಕೆ ಬಂದಿಲ್ಲ ಕರಿ ಅಂತೆಲ್ಲ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ. ಆದರೆ ನಮ್ಮ ಅಪ್ಪ ಅಳಬೇಕಿದ್ರೆ ಯಾರಿಗೂ ಮುಖನೇ ತೋರಿಸೋದಿಲ್ಲ, ಹಾಗಾಗಿ ಒಳಗಡೆನೇ ಇತ್ತು, ಈಚೆಗೆ ಬಂದಿರಲಿಲ್ಲ. ನನಗಂತೂ ಅದನ್ನ ನೋಡಿದ್ರೆ, ಆ ಥರ ಎಲ್ಲ ಅಳೋದು ನೋಡಿದ್ರೆ ಇನ್ನೂ ಬೇಜಾರಾಗ್ಬಿಡುತ್ತೆ. ಇವಾಗ ನಾನು, ನಮ್ಮ ಹಸ್ಬೆಂಡು, ಅವರ ಅಪ್ಪ ಅಮ್ಮ, ನಮ್ಮಮ್ಮ ಇಷ್ಟೇ ಜನ ಕಳಿಸಿದ್ದು ಬಂದಿದ್ದು. ಇವಾಗ ನಮ್ಮ ಚಿಕ್ಕಮ್ಮನ ಮನೆ ಅಲ್ಲೇ ಇತ್ತು. ಸೊ ಈಗ ನಮ್ಮ ಚಿಕ್ಕಮ್ಮನ ಮನೆ ಒಳಗಡೆಗೆ ಹೋಯ್ತಿದ್ದೆ. ಯಾಕೆಂದರೆ ಇಷ್ಟು ದಿನ ನಾನು ಅಲ್ಲಿದ್ದಾಗ ನಮ್ಮ ಮನೇಲಿ ನಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋಗ್ತಾಯಿದ್ರು, ನಮ್ಮಪ್ಪ ಇರ್ತಾಯಿತ್ತು. ಸೊ ಇವಾಗ ನಾ ಅಲ್ಲಿದ್ದಾಗ ಜಾಸ್ತಿ ನಮ್ಮ ಚಿಕ್ಕಮ್ಮನ ಜೊತೆಗೆ ಓಡಾಡಿಕೊಂಡು ಅವ್ರ ಮನೇಲೂ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಇವಾಗ ಅಲ್ಲಿಂದನೂ ಹೋಗ್ಬೇಕಿದ್ರೆ ಬೇಜಾರಾಯ್ತಿತ್ತು. ಇಷ್ಟು ದಿನ ಬರ್ತಿದ್ದೆ, ಇಲ್ಲೇ ಇರ್ತಿದ್ದೆ, ನನಗೆ ಬೇಜಾರಾದಾಗೆಲ್ಲ ಅಲ್ಲೇ ಹೋಗಿರ್ತಿದ್ದೆ. ಇವಾಗ ಇಲ್ಲಿಂದನೂ ಹೋಗ್ಬೇಕಲ್ಲ ಅಂತ ಬೇಜಾರಾಯ್ತಿತ್ತು. ನಮ್ಮ ಚಿಕ್ಕಮ್ಮನಿಗೂ ನಾನು ಟೈಮ್ ಪಾಸ್ ಆಯ್ತಿದ್ದೆ ಅಲ್ಲಿ ಇರೋದ್ರಿಂದ. ಯಾಕೆಂದರೆ ಚಿಕ್ಕಪ್ಪ ಮತ್ತು ನನ್ನ ತಮ್ಮ ಇಬ್ಬರೇ, ಮೂರೇ ಜನ ಅವ್ರ ಮನೇಲಿ ಇರೋದು. ನಮ್ಮ ಚಿಕ್ಕಪ್ಪನೂ ಕೆಲ್ಸಕ್ಕೆ ಹೊರ್ಟೋಗ್ಬಿಡ್ತಿದ್ರು, ನನ್ನ ತಮ್ಮನೂ ಕಾಲೇಜ್ಗೆ ಹೋಯ್ತಿದ್ದ. ನಮ್ಮ ಚಿಕ್ಕಮ್ಮ ಒಬ್ಬರೇ ಇದ್ದರು. ನಾನು ಹೋಗಿ ಮಾತಾಡ್ತಾ ಕೂತ್ಕೋತಿದ್ದೆ, ಟೈಮ್ ಪಾಸ್ ಆಗ್ತಾಯಿತ್ತು. ಇವಾಗ ನಾನು ಹೋಗೋದ್ರಿಂದ ನಮ್ಮ ಚಿಕ್ಕಮ್ಮಂಗೆ ತುಂಬಾ ಬೇಜಾರಾಗ್ತಾಯಿತ್ತು. ಇಲ್ಲಿಂದ ಹೊರ್ಗಡೆ ಬಂದಮೇಲೆ ನಮ್ಮಪ್ಪ ಬಂದಿದ್ದು. ನಮ್ಮಪ್ಪ ಮಾತ್ರ ಸಖತ್ ಅಳ್ತಾಯಿದ್ರು. ನಾನು ನಮ್ಮಪ್ಪನ ನೋಡಿ ತುಂಬ ಅಳು ಬರ್ತಿತ್ತು. ಯಾಕೆಂದರೆ ನಾವಿಬ್ಬರು ಎಷ್ಟು ಹತ್ರ ಇದ್ರೂ ತುಂಬ ಜಾಸ್ತಿ ರೇಗಿಸ್ಕೊಂಡು ಮಾತಾಡೋದೆಲ್ಲ ಮನೇಲಿ ನಾವಿಬ್ಬರೇ ಜಾಸ್ತಿ ಕ್ಲೋಸಾಗಿದ್ದಿದ್ದು. ಯಾಕೆಂದರೆ ಅವರಿಬ್ಬರು, ನಮ್ಮಮ್ಮನೂ ಕೆಲ್ಸಕ್ಕೆ ಹೋಯ್ತಿತ್ತು, ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಯ್ತಿದ್ದ. ಸೊ ಹಾಗಾಗಿ ನಮ್ಮಪ್ಪ ನಾನು ಇಬ್ಬರು ಮನೇಲೇ ಇರ್ತಿದ್ವಿ, ತುಂಬ ಮಾತಾಡ್ತಿದ್ವಿ. ಅದನ್ನೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ನಮ್ಮಪ್ಪ ಅಳ್ತಾ ಇತ್ತು. ಸೊ ಇವಾಗ ನಾವು ಮೈಸೂರಿಂದ ಡೈರೆಕ್ಟ್ ಚಾಮರಾಜನಗರಕ್ಕೆ ಬಂದ್ವಿ. ಇಲ್ಲಿ ಚಾಮರಾಜನಗರಕ್ಕೆ ಬಂದು ಇಲ್ಲಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ ನನ್ನ ಹಸ್ಬೆಂಡ್ ಊರು ಸಿಗೋದು. ಇವಾಗ ಚಾಮರಾಜನಗರದಿಂದ ನಾವು ಡೈರೆಕ್ಟ್ ಅಲ್ಲಿಗೆ ಹೋದ್ವಿ. ಯಾಕೆಂದರೆ ಎಲ್ಲೂ ಹೋಗ್ಲೂ ಇಲ್ಲ, ಎಲ್ಲೂ ಕಾರ್ನ ನಿಲ್ಲಿಸಲಿಲ್ಲ. ಮಳೆ ಬರೋ ಥರ ಇರೋದ್ರಿಂದ ಬೇಗ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ.
ಇದು ವೆಂಕಟಯ್ಯನ ಛತ್ರ. ಛತ್ರ ಆದಮೇಲೆ ಕೋಡಿ ಉಗಣೆ, ಅದಾದಮೇಲೆ ಹಸ್ಬೆಂಡ್ ಊರು ಸಿಗೋದು. ಇದು ಆನೆಗುಡ್ಡ ಅಂತ ಕರೀತಾರೆ, ಆನೆಗಲ್ಲು ಅಂತ. ಏಕೆಂದರೆ ಆನೆ ಥರ ಇದೆ ಅಂತ ಹೇಳ್ತಾರಂತೆ ಇವರು, ಅದಕ್ಕೆ ಆನೆಗಲ್ಲು ಅಂತ ಕರೀತಾರೆ. ಇದು ರೈಟ್ ಸೈಡ್ ಸಿಗ್ತಾ ಇರೋದು ಮಾರಮ್ಮನ ದೇವಸ್ಥಾನ. ಊರ ಎಂಟ್ರೆನ್ಸಲ್ಲಿ ಈ ದೇವ್ರಿರೋದು. ಇಲ್ಲಿಗೆ ಬರಬೇಕಾದ್ರೆಲ್ಲ ಈ ಊರಲ್ಲಿ ಬರಬೇಕಿದ್ರೆ ಇಲ್ಲಿ ಕೈ ಮುಗಿದು ಬರ್ತಾರೆ. ಈ ದೇವಸ್ಥಾನ ಯಾಕೆ ಕಟ್ಟಿಲ್ಲ ಅಂತ ಹೇಳಿದ್ರೆ, ಈ ದೇವ್ರಿಗೆ ಬೆಳಗ್ಗೆಯಿಂದ ಸೂರ್ಯ ಮುಳುಗೋದ್ರೊಳಗಡೆನೆ ದೇವಸ್ಥಾನ ಕಟ್ಟಿ ರೆಡಿ ಆಗಬೇಕು ಅಂತ ಹೇಳಿ ಆ ದೇವಸ್ಥಾನನ ಕಟ್ಟಿಲ್ಲ, ಹಾಗೆ ಜಸ್ಟ್ ಕಾಂಪೌಂಡ್ ಥರ ಹಾಕಿ ಇಟ್ಟಿದ್ದಾರೆ. ಇವಾಗ ಬಂದ್ವಿ ನೋಡಿ, ಇದೇನೆ ನನ್ನ ಹಸ್ಬೆಂಡ್ ಊರು ಬಿಸಲವಾಡಿ ಅಂತ. ಇಲ್ಲಿಗೇನೆ ನಾನು ಮೈಸೂರಿಂದ ಇಲ್ಲಿಗೆ ಮದುವೆ ಆಗಿರೋದು. ಊರನ್ನ ನೋಡ್ತಿದ್ದಂಗೆ ಸ್ವಲ್ಪ ಖುಷಿ ಆಯಿತು, ಏಕೆಂದರೆ ನಾನು ಒಂದು ತಿಂಗಳಾಗಿತ್ತು ಇಲ್ಲಿಂದ ಹೋಗಿ, ಎಲ್ಲರನ್ನೂ ಮಿಸ್ ಮಾಡ್ಕೋತಿದ್ದೆ. ಡೈಲಿ ಅವರು ಎಲ್ಲ ಕಾಲ್ ಮಾಡ್ತಿದ್ರು, ವೀಡಿಯೋ ಕಾಲಲ್ಲೂ ಮಾತಾಡ್ತಿದ್ದೆ. ಇದೇ ನೋಡಿ ನನ್ನ ಹಸ್ಬೆಂಡ್ ಮನೆ. ಇವಾಗ ಬಂದು ಇಲ್ಲಿ ಕಾರ್ ನಿಲ್ಲಿಸಿದ್ವಿ. ಮುಂದ್ಗಡೆ ಇದ್ದಿದ್ದ ಮನೆಯವರೆಲ್ಲ ಬಂದಿದ್ದರು. ಮತ್ತು ನನಗೆ ನಾದಿನಿದಿರಿದ್ದಾರೆ ಇಬ್ಬರು, ಅಂದರೆ ನನ್ನ ಹಸ್ಬೆಂಡ್ ಚಿಕ್ಕಪ್ಪನ ಮಕ್ಕಳವರು. ಅವ್ರ ಪಕ್ಕದ ರೋಡಲ್ಲಿದ್ದರು. ನಾನು ಬಂದೆ ಅಂತ ಕಾಲ್ ಮಾಡಿದ್ದಕ್ಕೆ ಅವರೆಲ್ಲ ಮನೆ ಹತ್ರ ಬಂದರು. ಇವಾಗ ಕಾರಲ್ಲಿ ಎಷ್ಟು ಲಗೇಜ್ ಇದೆ, ಇದಿಷ್ಟು ನಂದೇನೆ. ಯಾಕೆಂದರೆ ಮದುವೆ ಆದಾಗ ನಾನು ಸ್ಟಾರ್ಟಿಂಗ್ ಜಾಸ್ತಿ ಡ್ರೆಸ್ ಏನೂ ತಂದಿರಲಿಲ್ಲ. ಒಂದು ತಿಂಗಳು ಅಷ್ಟೇ ಇರ್ತೀನಿ, ಮತ್ತು ಆಷಾಢಕ್ಕೆ ಹೋದಾಗ ಎಲ್ಲನೂ ಒಟ್ಟಿಗೆ ತೊಗೊಬರೋಣ ಅಂತ ಹೇಳಿ ನಾನು ಆವಾಗ ಜಾಸ್ತಿ ಡ್ರೆಸ್ ಏನೂ ತಂದಿರಲಿಲ್ಲ. ಇವರು ನಮ್ಮ ಅತ್ತೆ. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಲಗೇಜ್ಗಳಿರೋದ್ರಿಂದ ಎಲ್ಲರೂ ಆ ಲಗೇಜ್ನ ತೊಗೊಂಡು ಬಂದಿದ್ವಿ. ಮತ್ತು ನಾವು ಧರ್ಮಸ್ಥಳ ಎಲ್ಲ ಟ್ರಿಪ್ ಹೋಗಿದ್ವಲ್ಲ, ಅಲ್ಲಿದು ಪ್ರಸಾದ ಎಲ್ಲ ಇತ್ತು. ಸೊ ಹಾಗಾಗಿ ಪ್ರಸಾದ ಎಲ್ಲನೂ ತೊಗೊಂಡು ಬಂದ್ವಿ. ಮತ್ತು ಬಟ್ ನಂದು ಡ್ರೆಸ್ಗಳು ಜಾಸ್ತಿ ಇತ್ತು, ಮತ್ತು ಹಸ್ಬೆಂಡ್ದು ಮೂರು ದಿನ ಟ್ರಿಪ್ ಅಲ್ಲೇ ಇದ್ವಲ್ಲ, ಹಾಗಾಗಿ ಅವ್ರದ್ದು ಜಾಸ್ತಿ ಬಟ್ಟೆಗಳಿತ್ತು. ನೋಡಿ ಎಷ್ಟು ಲಗೇಜ್ ಇದೆ ಅಂತ. ನಾನು ಐದು ವರ್ಷ ಹಾಸ್ಟೆಲಲ್ಲಿದ್ದೆ, ಆವಾಗಲೂ ನಾನು ಇಷ್ಟೊಂದು ಬಟ್ಟೆಗಳು ತೊಗೊಂಡೋಗಿರಲಿಲ್ಲ. ಇವಾಗ ಜಾಸ್ತಿ ಟೈಮ್ ಇಲ್ಲೇ ಇರ್ತೀನಲ್ಲ ಅಂದ್ಬಿಟ್ಟು ಇಷ್ಟೊಂದು ಬಟ್ಟೆ ತಂದಿದ್ದೀನಿ. ತಂದು ಇವಾಗ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಟೀ ಕುಡಿತಾ ಕಡಲೆಪುರಿ ತಿಂತಾ ಮಾತಾಡ್ತಾ ಕೂತಿದ್ವಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you.